ಬಾ ಏ ಬಾ ಪಟ್ನ, ಅಲ್ಲಿ ಹೊಳಿ ಮನಳಿ ಇರುತ್ತೆ, ಅಡ್ಡತ್ತಿನ ನೀರು ಬರ್ತವ ಬಾ ಬಾ. ಅದ ರೀ ಇದು ಅದು ಮನೆಯಿಂದ ಏನೈತಿ ಜರ ಜರ ತಗೋ. ಯಾ ನಮ್ಮ ಜೀವನನ ಹಿಂಗೆ ಮಳಿ ಬರ್ತೈತಿ, ಊರ್ ಬಿಟ್ಟು ಹೋಗೋದು, ಅಡ್ಡತ್ತಿನ ನೀರು ಬರ್ತಾವ, ಮನಿ ಮುಳುಗ್ತಾವು, ಮನಿ ಮುಳುಗ್ತು ಎಲ್ಲ ಮುಳುಗಿದು, ಇನ್ನು ಹೋಗುದು ಎಲ್ಲರಿ.
ಟಿವಿ ತಂದಿರಿ, ಜೋಳ ಕಾಳ ತರ್ಬೇಕಿತ್ತ.
ಮತ್ತೆ ಮನ್ಯಾಗೆಲ್ಲ ತೋದೈತಿ, ಎಲ್ಲ ಬಾದಾಗ್ಯಾವು.
ಯಾನ ಏನ್ ಮಾಡ್ತೀರಿ ಟಿವಿ?
ಮತ್ತೆ ಏನ್ ಸಿಗ್ತೈತಿ ಅದನ್ನ ತೊಗೊಂಬಂದನ್ನೆ. ನಡಿ ಬಾ ನಿಲ್ರಿ. ಮತ್ತೆ ಎಲ್ಲ ಮುನಿಗ್ಯಾವು ಜೋಳ ಕಡಿ.
ಊಟ ಎಲ್ಲಿ ಮಾಡೋದು, ಎಲ್ಲಿರುದು ಎಲ್ಲಿ ಇರುದು ನೋಡಿ.
ನಾ ಅಲ್ಲಿ ನೀ ಅಲ್ಲಿ ಮರುಗುದಾತ ಮನ್
ನಾನ್ ಮಾಡ್ಲಿ ನಿನ್ ಕಾಲಾಗ ಸಾಕಾಗೈತಿ ನನಗ, ಸಾಕ್ ಸಾಕಾಗೈತಿ ಒಟ್ಟ.
ನಾನ್ ಮಾಡೋ ಹಿಂಗ ಮನಿ ಹಿಂಗ್ ಮುಳುಗಿತಂದ್ರ ಇದೊಂದಿತ್ತು ತಗೊಂಬಂದನಿ, ಬರೀ ಇದ್ರ ಮೇಲೆ ಹೇಳತ್ತೈತಿ ನನಗೆ. ಟಿವಿ ತಂದೆ ಟಿವಿ ತಂದೆ ಟಿವಿ ತಂದೆ ಉಳ್ಕಿದ್ ಏನ್ ತೊಗೊಂಬರ್ಲಿ, ಹೋಗಿ ಅದ್ರೊಳಗೆ ಸಾಯ್ಲಿ. ಏನ್ ಹೊಳಿಗೆ ನಾ ಬಾ ತಂದಿರ್ತನು.
ಶಾಣೆ ಆಗ್ಬೇಕ್ರಿ ಎಂದಿಂದ ಅಂತ ಹೇಳ್ತಾನ ಶಾಣೆ ಆಗ ಶಾಣೆ ಆಗತ್ತ. ಸ್ವಲ್ಪ ಇದ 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 ಕೇಳೋದಾಗೈತಿ ಬರೇ. ಬರೀ ಶಾಣೆ ಆಗಿ ರೊಕ್ಕ ಗೋಳೆ ಮಾಡಿ ಸೀಟ್ಯಾಗ ಹೋಗಿರ್ತೀವಿ ಇಲ್ರಿ, ಇದೆಲ್ಲ ನಮಗ್ ಪಲ್ದಾಟ್ರೆ ತಪ್ತಿತ್ತು.
ಈಗ ಏನ್ ಮಾಡಂತಿ ನನಗ?
ದಾರ ಕುಡಿದ್ ಬಿಡದ್ರಲ್ಲೇ ಬರೇ ಯಾವತ್ತು
ಈಗ ದಾರು ಕುಣಿತ ಇದು ತುಂಬೈತಿ,
ದಾರ ಕುಡಿದ್ ಬಿಡದ್ರಿ. ಅದ ಸಿಟ್ಯಾಗ ಮನಿ ತೊಗೊಂಡ್ ನಾವ್ ಜಾಗ ತೊಗೊಂಡ್ ಕಟ್ಟಿದ್ರ ಅಲ್ಲಿ ಇರ್ತಿದ್ವಿ, ಇಲ್ಲಿ ಹೋಗಿ ತೋರ್ಸ್ಕೊಂಡ್ ಬರುದ್ರಿ. ಇದು ಜರ ವಿಚಾರ ಇರ್ಬೇಕ್ರಲ್ಲ ಮಕ್ಳ ಹೆಂಡ್ರ ಅನ್ನೋದು. ಮಂದಿನಾರ ನೋಡಿ ಜನ್ಮ ಮಾಡೋದ್ರಲ್ಲ ಜರ. ಹಾ ಹೋಗುನ್ ನಡ್ರಿ ಊರ್ ಬಿಟ್ಟ.
ಎಲ್ಲಿ ಹೋಗ ಮತ್ತೆ ದಾರು ಕುಡಿತಿ ಅದನ್ನ ಕುಡಿತಿ ಇದನ್ನ ಕುಡಿತಿ, ನಾನು ಬರ್ತನ. ಏನ್ ಎಲ್ಲಿ ಹೋಗೋದು, ಏನ್ ಮಾಡೋದೇನು ಮಾಡೋದ್ರ ಏನೇನು
ನಡ್ರಿ ಊರ್ ಬಿಟ್ಟು ಹೋಗುನ್ ನಡ್ರಿ. ನನ್ನ ಹೋತ್ ನೋಡ್, ನೀವ್ ಎಲ್ಲಿ ಹೋತ್ರಿ ಹೋರಿ ಅಂತ. ನೀವ್ ಹೆಂಗ್ ಇರ್ತೀರಿ ಅಂತ ಎಲ್ಲಿ ಹೋತ್ರಿ ಹೋರಿ, ನಾ ಎದ್ದು ಹೋತು ನೋಡ್ರಿ ಅಂತ. ಏನ್ ಮಾಡ್ಕೋತೀರಿ ಮಾಡ್ಕೋರಿ ನೀವು. ನಿಮ್ಮನ್ ಜೋಡಿ ಸಾಕಾಗೈತಿ ನಮಗೂ ತೋರ್ಸ್.
ಏನಿಲ್ಲ ನಾನು ಬಿಟ್ಟು ಹೋಗ್ಬೇಡ. ಏನಿಲ್ಲ ಏನಿಲ್ಲ. ಏ ಟಿವಿ ಜೋಡಿ ಹೆಂಗ್ ಸಂಸಾರ ಮಾಡಕ್ ಆತೈತೆ, ನಿನ್ ಜೋಡಿ ಸಂಸಾರ ಮಾಡ್ಬೇಡ. ಏನಿಲ್ಲ ಆ ಟಿವಿ ಟಿವಿ ತಂದ ನೀ ಟಿವಿದಿಂದ ಯಾಕೆ ಸೆಟ್ಕೊಳತ್ತದ ನನ್ನ ಮೇಲೆ? ಏನಂತೆ?
ಕುಡಿ ಸಂಬಂಧ ಜಗಳ ಆತತ್, ಕುಡಿದ್ ಬಿಡೋದ್ರಲ್ಲ.
ಕುಡಿದು ಬಿಡ್ತೀವಿ ಮತ್ತೆ ಟಿವಿ ಸಲ ಯಾಕೆ ನನ್ನ ಜೋಡಿ ಜಗಳ ತೆಗಿತದೆ? ಟಿವಿ ತಂದಿದೆ ಅಂತ ಪತ್ತು ಹೋದ್ ಉಗಿಲ ನೀ ಎಲ್ಲೇ ಉಗಿಲ ಇದನ್ನ ಇದನ್ನ ಉಗಿಲ ಹೇಳ ಮತ್ತೆ ಸುಮ್ಕ ತಾಪ್ ಮಾಡಬೇಡ ನನಗ.
ನೀವೇ ನೀವು ಆಗಿರಿ, ನೀವು ಬಿಡ್ರಿ ಅಲ್ಲೇ ಅಲ್ಲೇ ಬಿಡ್ರಿ ನೀವು
ಟಿವಿ ಟಿವಿ ಜೋಡಿ ನಾನು ಬೀಳಿ ಮತ್ತೆ ನನ್ನ ಜೋಡಿ ಯಾರು ಬೀಳವ್ರ?
ಅಲ್ಲೇ ಬಿಡ್ರಿ ಅಲ್ಲೇ ಬಿಡ್ರಿ ಅಲ್ಲೇ
ಹೋಗ್
ಅಲ್ಲೇ ಬಿಡ್ರಿ ನೀವು.
ಹೋಗ್ ಹೋಗ್ ಹೋಗ, ಬಿಟ್ಟು ಹೋಗ್ಬೇಡ. ಇಲ್ಲಿ ನೀರ್ನಾಗ ನೂಸ್ಲ ಟಿವಿ ಹೇಳ, ನಾನೇ ನೀರ್ನಾಗ ಸಿಗ್ಲ
ಈಗಿನ ಅಲ್ಲಿ ಹೋಗೋದ್ ಬರ್ಲ ಮತ್ತ ಅಲ್ಲಿ ಹೋಗಿರ ಕಡೆ
ಎಲ್ಲಿ ಹೋಗಿ ಬರ್ಲಿ? ಏ ನಾ ಟಿವಿ ಸರಿಯಾಗಿ ಹತ್ತಿದ್ ಏನ್ ಟಿವಿ ಟಿವಿ ಅಂತ ಹತ್ತದಿ? ಟಿವಿ ಹೋದ್ ಹೋಗಿಲ್ಲ ಇದನ್ನ ಉಗಿಲತ್ತ ಟಿವಿ ಆ ಕಡೆ.
ಮತ್ತೆ ನೀವ್
ಆ ಕಡೆ ಬಂದೈತಪ್ಪ
ಬಸಂದ್ರ ಬಸಂದ್ರ ಏರಿತ್ ನಮಗೂ
ನೋಡಿ, ಆ ಕಡೆ ಬಂದೈತಿ. ಹಾ
ನೋಡಿ ಆ ನಮೂನಿ ಏರಿತ್ತು.
ದೋಸ್ತ ಎರಡು ತೆನೆ ಕೊಡಪ್ಪ. ಅಂದ್ರೆ ಹೆಂಗೈತಿ ಕೊಳಸಾಲ್ ದಂಡಿಗೆ ಅವ್ರಿಗೆ ಹೊಳೆ ನೀರ್ ಹೆಚ್ಚಾಗಿ ಮಣಿನ ಹೆಚ್ಚಾಗಿ ಅವ್ರನ್ನ ನಾಶ ಆಲತ್ತಾರ.
ಹ್ಮ್ ನಮಗ
ಹಾ
ಅದ ಅವ್ರವ್ರ ಕಷ್ಟ ಅವ್ರಿಗೆ ಅವ್ರಿಗೆ ಗೊತ್ತದ, ನಮಗೇನು ಗೊತ್ತಾಗೋದಿಲ್ಲ.
ಅವ್ರವ್ರಿಗೆ ಅಷ್ಟಕ್ಕೆ ಅವ್ರದ್ದು ಗೊತ್ತಾ.
ಸಿಟಿ ಮಂದಿ ನೋಡಿದ್ರ ಹೊಳಿ ನೋಡ್ಲಾಕ್ ಬಂದಾರು.
ಹಾ
ಪಾಪ ಹೊಳಿಸಾಲ ಮಂದಿ ಊರ್ ಬಿಟ್ಟ ಮನಿ ಬಿಟ್ಟ ದನಗೋಳ ಕರ್ಗೋಳ ಬಿಟ್ಟ ಹೆಂಡ್ರ ಮಕ್ಳನ್ನ ಕರ್ಕೊಂಡ ಪಾಪ ಅದ್ರ ಮಡ್ಡಿ ಬರೀ ಹೊಂಟಾರು.
ಹೋಗೋದು ಹೆಚ್ಚಿಂದಾಗೈತಿ, ಹೋಗೋದು ಹೆಚ್ಚಿಂದಾಗೈತಿ ಅವ್ರು.
ಹೋಗುಂದ್ ಹೆಚ್ಚಿನ ಆಗೈತಿ ಪಾಪ. ಯಾನ್ ಮಾಡ್ತಿ
ಮಣ್ಣಿನೂ ಮಣಗ್ಯಾವಲ್ಲ, ಮಣ್ಣಿನೂ ಮಣಗ್ಯಾವಲ್ಲ ಅಲ್ಲಿ.
ಯಾ ಮಾಡ್ತಿ ಎಲ್ಲ ಅಲ್ಲೇ ಮನಿ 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 ಹೋಗ್ಲಿ.
ಬೆಕ್ಕಿಗೆ ಚೆಲ್ಲಾಟ ಇಲ್ಲಿಗೆ ಪ್ರಾಣ ಸಂಕಟ ಅಂದಂಗ ಸಿ ಸಿಟಿಯಾರಿಗೆ ಏನಾಗೈತಿ ಒಟ್ಟ ಇದೊಂದು ಮಜಾ ಆದಂಗ ಆಗೈತಿ.
ಪ್ರಾಣ ಸಂಕಟ ಅಂತೇಳಿ ಅದು ಹಿರಿಯರ ಶಾಸ್ತ್ರನ ಐತ್ಲೆ, ಮಜಾ ಆದಂಗ ಆಗೈತಿ ಎಲ್ಲ ಎಲ್ಲ.
ನಾವ್ ಈ ಕಡೆ ಮಜಾ ಮಾರೋದ್ ನೋಡಿ ಏನೈತಿ ಅವ್ರಿಗೆ ಒಂಥರ ನೋವಿನ ಸಂಗತಿ ಐತಿ ಇದು ಹೊರತ ಸುಖದ ಸಂಗತಿ ಅಲ್ಲ ಅವ್ರಿಗೆ.
ಹಾ ಹ್ಞೂ ಮತ್ತ ಹಾ ಅಲ್ಲಿ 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 ನೋಡಲ್ಲಿ.
ಪ್ರತಿಯೊಬ್ರಿಗೆ ಅತ್ತಾರಲ್ಲ ಸುಖ ದುಃಖ ಸಮಯ ಐತಿ ಅತ್ತಾರಲ್ಲ, ಸತ್ಯದ ಮಾತೈತಿ ಅದು.
ಹಾ ಇದ ನೋಡಣ ಕರೇನ ಎಲ್ಲ.
ಯಾಕಂದ್ರ ಇವ್ರು ಹೊಳಸಾಲ್ ದಂಡರಿ ಭಾರಿ ಮೆರಿತಿರ್ತಾರ ಅಂತಿರ್ತಾರಲ್ಲ,
ಏ ಮರ ಪಾಪ ಯಾನ್ ಮಾಡ್ತಿ.
ಇದ್ರೆಲ್ಲ ಹಚ್ಚ ಉಡಿಗೆ ಉಡ್ಕೊಂಡು ಹೋದಂಗ ಆದಾಗಿರತ್ತ ಅವ್ರಿಗೆ.
ಹಾ ಮತ್ತ ಯಾ ಏನ್ ಮೆರಿತಾರ ಈಗ ನೋಡ ಅವ್ರ ಪರಿಸ್ಥಿತಿ ಹೆಂಗಾಗಲ್ಲ ಐತಿ.
ಇದು ಅಂಗಡ್ಯಾಗ ಬಸ್ ಹಾಕಾರ ಉದ್ರಿ ಅದು ಹಿಂಗ ಇದೆಲ್ಲ ಕೊಳತತ್ರಿ ಅದು. ಮುಂದೆ ಅವ್ರ ಬಾವಿ ರೀ ಅದು. ಇದು ನಮ್ಮ ಕಬ್ಬು ರೀ ಇದು ಹಿಂಗೆ ಬೇರ್ ಬಿಟ್ಟತ್ ನೋಡ್ರಿ ಇದೆಲ್ಲ. ಇದು ಹಿಂಗಾಗೈತ್ರಿ ಎಲ್ಲ ತಿರ್ಗಾಡಿದ್ರಿ ಇದೆಲ್ಲ. ಮತ್ರಿ
ಈ ಸಲ ಬೆಳೆ ನಾಶ
ಬಳಿ ಎಲ್ಲ ನುಕ್ಸಾನ್ ಆತು, ಇನ್ನೇನು ಮಾಡಿ ಪಾಪ.
ಏನ್ ಅವ್ರ ಹೊಸ ಜೀವನ ಏನ್ ಮತ್ತೇನೈತಿ ಎಲ್ಲ ಹೊಳೆ ತಳಿಗೆ ಇಳಿಬೇಕು.
ಹಾ ಹಾ ಯಾರ ಮನ್ಯಾಗ ಪಾಪ ಯಾನಾಗಿರ್ಬೇಕು, ಮನ್ಯಾನ ಕಾಳ ಕಡಿ ಎಲ್ಲ ಎಲ್ಲ ಮುನಿಗ್ ಹೋಗ್ಯಾವ ಮರ.
ಅವ್ರು ಬಂದ ಮ್ಯಾಲ ಹೊಸ ಪ್ರಪಂಚನ.
ಇನ್ನ ಅವ್ರ ಪರಿಸ್ಥಿತಿ ಹೆಂಗು? ಏ ಕೆಟ್ಟ ಐತಿ ಮಾರಾಯ ಪರಿಸ್ಥಿತಿ.
ಮತ್ತೇನ್ ಪೈಲಾದ ಅವ್ರು ಇದ್ದದ ಪರಿಸ್ಥಿತಿ ಬರ್ಬೇಕಾದ್ರ ಮತ್ ನಾಲ್ಕು ವರ್ಷ ನಾಲ್ಕೈದು ವರ್ಷ ದುಡಿಬೇಕ.
ಹಾ, ನಾಲ್ಕೈದು ವರ್ಷ ದುಡಿಬೇಕ ಮತ್ತೆಲ್ಲ. ಖರೆ ವರ್ಷ ವರ್ಷ ಹಿಂಗ್ ಬರ್ಲಾಕೈತಿ ಅಂದ್ರ ಪಾಪ ಇವ್ರು ಹೊಳಿಸಾಲ ಮಂದಿ ಜೀವನ ಹೆಂಗ?
ನೀರ್ ನೋಡ್ಲಾಕ ನಾವ್ ಬಂದಿದೇವ ಖರೆ, ಇಲ್ಲಾರ ನೀರ್ ಯಾನ್ ಮಾಡೈತಿ ಅವ್ರಿಗೆ ಗೊತ್ತದ.
ಹಾ ಹಾ, ಅವ್ರಿಗೆ ಗೊತ್ತಲ್ಲ ಅವ್ರ ಜೀವನ. ಮತ್ತ ಇಟ್ಟ ಹದಿನೈದು ಇಪ್ಪತ್ತು ವರ್ಷ ನೀರ್ ನಿಂತಂದ್ರ ಜೀವನ ಯಾರು ಕೇಳೋರು ಅವ್ರ ಕಷ್ಟ.
ಜೀವನ ಬಾಕೆಟ್ ಐತಿಪ್ಪ,
ಖರೆ ಇಲ್ಲಿ ಜೀವನ ಚಿಂತಿ ಆ ರೈತರಿಗೆ ಗೊತ್ತದ, ಇಲ್ಲಿ ಊರಾನ್ ಮಂದಿ ಗೊತ್ತ. ನಮ್ಗೇನ್ ಗೊತ್ತಾಗುದು? ನಾವು ಬರ್ತೀವಿ, ಒಂದೆರಡು ಫೋಟೋ ತಗೋತೀವಿ, ಮಾತಾಡ್ತೀವಿ, ಹೋಗ್ತೀವಿ. ಏನ್ ಗೊತ್ತಾಗ್ತೈತಿ ಹೇಳಿ ನೋಡುನು?
ಯಾನೋ ಗುರ್ತಾಗಿಲ್ಲ ಖರೆ. ಅವ್ರ ನೀರ್ ನೋಡಿತಂದ್ರ ಅವ್ರಿಗೆ ಹೊಟ್ಯಾಗ ಬೆಂಕಿ ಬಿಟ್ಟಂಗ ಆಲಾಯ್ತ ಅವ್ರಿಗೆ ನೀರ್ ನೋಡೋಣ.
ಯಾರಿಗೂ ಗೊತ್ತಾಗುದಿಲ್ಲ ಪೂರ್ತಿ. ಹಾ ಹಾ, ಅವ್ರವ್ರ ಅವ್ರವ್ರ ವಿಚಾರ ಅದ ಇರ್ತೈತಿ, ಅವ್ರವ್ರ ಜೀವನ ಅವ್ರಿಗೆ ಗೊತ್ತದ, ನಮಗ್ ಗೊತ್ತಾಗುದಿಲ್ಲ.
ಹ್ಮ್ ಬ್ಯಾಡ ನಡಿಪ, ನಮ್ಗೇನ್ ಫೋಟೋ ತಕ್ಕೊಳ್ಳೋದು ಬೇಡ, ಹೋಗೋಣ ನಡಿ ಆ ಕಡೆ.
ಹಾ, ನಡ್ರಿ ಹೋಗು ನಡಿ, ಹೋಗುನು ಮುಗಿಸ್ಕೊಂಡು.
ಯಾವ.